ಎಲ್ರಿಗೂ ನಮಸ್ಕಾರ. ಇದೇ ಫೆಬ್ರವರಿ ಏಳಕ್ಕೆ Gajarama ಚಿತ್ರ ಬಿಡುಗಡೆ ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ಇಲ್ಲಿ ಮಿಸ್ ಆಗಿರ್ತಕ್ಕಂಥ D O P Chandru sir, editor ಮತ್ತು ತುಂಬ ಟೆಕ್ನಿಷಿಯನ್ಸು ಮಿಸ್ ಆಗಿದ್ದಾರೆ. ಅವ್ರದ್ದೆಲ್ಲ ತುಂಬಾ ಇದರಲ್ಲಿ ಎಫೆಕ್ಟ್ ಇದೆ. ಮತ್ತು ಮನೋ ಸರ್ ಮ್ಯೂಸಿಕ್ ಬಗ್ಗೆ ಹೇಳ್ಬೇಕಂದ್ರೆ ಈಗ ಎಲ್ಲ ಬಂದಿದೆ, ಸಾಂಗ್ ಐದು ಸಾಂಗು ಬಂದಿದೆ, ಒಂದು ಟ್ರೈಲರು ಬಂದಿದೆ. ಅದ್ರ ಬಗ್ಗೆ ತುಂಬ ಒಳ್ಳೆ ಮೆಚ್ಚುಗೆ ಬರ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಹಾಗೂ ನಿರ್ದೇಶಕರು, ನಿರ್ದೇಶಕರ ತಂಡ, ನಮ್ಮ ದೀಪಕ್ ಸರ್, ಸುನಿಲ್, Rajavardhan, ತಪಸ್ವಿನಿ, ಸಂತು ಅಣ್ಣ, ಯಶಾ ಎಲ್ಲರೂ ತುಂಬ ಒಳ್ಳೆ ಅಭಿನಯ ಮಾಡಿದ್ದಾರೆ. ಚೆನ್ನಾಗಿ ಒಳ್ಳೆ ನಾವೇನು ಅಂದ್ಕೊಂಡಿದ್ದೋ ಅದಕ್ಕಿಂತ ಅದ್ಭುತವಾಗಿ ಬಂದಿದೆ. ಏನು ಕೇಳಬೇಕು ನೀವು, ಈಗ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. Rajavardhan ಅವರು ಮಾತಾಡೋದಲ್ಲ, ಅದು ಯಾವತ್ತು ಎಲ್ಲೂ ಬರಬಾರ್ದು ಅಂತ ಅಂದ್ಕೊಂಡಿದ್ದು, ಅದನ್ನು ಬಿಟ್ಬಿಟ್ರು. ಓಕೆ, ಈಗ
ನರಸಿಂಹ ಸರ್, ಈಗ ಹಾ ಹೇಳಿ ಹೇಳಿ.
ನಾವು ರೈತರ ಥರ ತರಕಾರಿ ತಂದು ಹಾಕಿದ್ದೀವಿ ಮಾರ್ಕೆಟಲ್ಲಿ, ಇನ್ನೆಲ್ಲ ತಗೊಳ್ಳೋದು ಬಿಡೋದು ಪ್ರೇಕ್ಷಕರದು ಅಷ್ಟೇ.
ತಾಜಾ ತರಕಾರಿನೇ ತಂದಿದ್ದೀರಾ, ಹಾಗಾಗಿ ಖಂಡಿತ ಎಲ್ಲರೂ ತಗೋತಾರೆ.
ಖಂಡಿತ ತಾಜಾ ತರಕಾರಿನೇ. ಟೊಮೊಟೊ ಬೇಕು, ಕ್ಯಾರೆಟ್ ಬೇಕು, ಏನು ಬೇಕು ತಗೊಳ್ಳಿ. ಎಸ್, ಏನು
ರಿಲೀಸ್ಗೆ ಏನಾದರೂ ಪ್ಲಾನ್ಸ್ ಇದ್ರೆ ಹೇಗಿದೆ ಪ್ಲಾನ್ಸ್ ಅಂತ ಹೇಳಬೇಕು ಸರ್.
release release one fifty theatres plus ನಾವು ಆಲ್ ಓವರ್ ಕರ್ನಾಟಕ ಮಾಡ್ತಾಯಿದ್ದೀವಿ.
February ಏಳನೇ ತಾರೀಕು. ಪ್ರಶ್ನೆಗಳಿದ್ರೆ ಕೇಳ್ಬೋದು ನಿರ್ಮಾಪಕರಿಗೆ. Any questions? ಅವ್ರು ಕಾಯ್ತಾ ಇರೋದು ಸ್ಟೆಪ್ ಹಾಕ್ಲಿ ಅಂತ, ಆಗ್ಲಿಂದ ಮೇಡಮ್ ಸ್ಟೆಪ್ ಹಾಕ್ಸಿ, ಸ್ಟೆಪ್ಸ್ ಹಾಕ್ಸಿ ಅಂತ ಹೇಳ್ತಿದ್ದಾರೆ ಅಲ್ವಾ? ಮನೋಜ್ ಸರ್ ರೆಡಿ ಇದಾರಂತೆ,
ಎಸ್.
ಅಂಡ್ ನರಸಿಂಹ ಸರ್ ಕೂಡ ಸ್ಟೆಪ್ ಹಾಕ್ತಾರೆ. Manoj
ತುಂಬ ಚೆನ್ನಾಗಿ ಬಂದಿದೆ. ಟ್ರೈಲರು ಇವಾಗ ರಿಲೀಸ್ ಮಾಡಿದ್ವಿ ಟ್ವೆಂಟಿ ಸೆವೆಂತ್ ಈವ್ನಿಂಗು, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ಅಷ್ಟೇ, ಎಲ್ಲರೂ ಬಂದು ನೋಡಿ. ಫೆಬ್ರವರಿ ಸೆವೆಂತ್ ರಿಲೀಸ್ ಆಗ್ತಾ ಇದೆ. Thank you.
thank you, thank you so much sir. Sunil sir, ಏಳನೇ ತಾರೀಕು ನಿಮ್ಮ ಕನಸು ನನ್ಸಾಗುವಂತಹ ದಿನ. ಅಷ್ಟೇ ಅಲ್ಲ, ಗಜರಾಮನ್ಗೆ ಈಗಾಗಲೇ ಬಹಳಷ್ಟು ಪ್ರೀತಿ ಸಿಗ್ತಾ ಇದೆ, ಏನ್ ಹೇಳ್ತೀರಾ?
ಆ, ಮೊದಲನೇದಾಗಿ ಎಲ್ಲರಿಗೂ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ, ಸ್ವಲ್ಪ ಲೇಟ್ ಆಯಿತು. Gajarama ಆ, ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ Gajarama ಸಿನಿಮಾದ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತೀನಿ.
ಇದರಲ್ಲಿ ಕೆಲಸ ಮಾಡಿದ ತಂತ್ರಜ್ಞಾನನ ನೆನೆಸ್ಕೋಬೇಕು. ಮೊದಲನೇದಾಗಿ Manomurthy ಸರ್, ನನ್ನ Gajarama ಸಿನಿಮಾದ ದೊಡ್ಡ ಸ್ಟ್ರೆಂತ್ ಅವರು. ಅದು ಬಿಟ್ಟರೆ ನಮ್ಮ ಧನಂಜಯ್ ಸರ್ ತುಂಬ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿಕೊಟ್ಟಿದ್ದಾರೆ. ಮೊದಲನೇ ಸಿನಿಮಾ ಅಂದಾಗ ತುಂಬ ಟೆನ್ಷನ್ಸ್ ಇರುತ್ತೆ. ನಮ್ಮ D O P Chandru sir ಅವರು ನನ್ನ ಅರ್ಧ ಟೆನ್ಷನ್ ಕಡಿಮೆ ಮಾಡಿದ್ರು. So thank you Chandru sir. And editor ನೆನೆಸ್ಕೊಳ್ಳೇಬೇಕು, Gnanesh sir ಅವರು ತುಂಬ ಚೆನ್ನಾಗಿ ಒಂದು ಒಳ್ಳೆ ಶೇಪ್ ತಂದು ಕೊಟ್ಟರು Gajarama ಸಿನಿಮಾನ. Thank you Gnanesh sir. And Deepak sir, Raj sir, Tapaswini madam, Ragini madam, ಎಲ್ಲ ಕಲಾವಿದರು ತುಂಬ ಭಾಳ ಚೆನ್ನಾಗಿ ಆ ಕತೆಗೆ ನ್ಯಾಯ ಒದಗಿಸ್ಕೊಟ್ರು. ಹಾಗಾಗಿ Gajarama ಸಿನಿಮಾ ಅಷ್ಟು ಅದ್ಭುತವಾಗಿ ಬರೋಕ್ಕೆ ಕಾರಣ ಆಯಿತು. ಇನ್ನು ಮೊದಲನೇ ನರಸಿಂಹಣ್ಣನ ಬಗ್ಗೆ ನಾನು ನೆನೆಸ್ಕೊಳ್ಳೇಬೇಕು. ನನ್ನ ಮೇಲೆ ನಂಬಿಕೆ ಇಟ್ಟು ಈ ಸಿನಿಮಾ ಕೊಟ್ಟರು, ಆ ನಂಬಿಕೆನ ನಾನು ಉಳಿಸ್ಕೊಂಡಿದ್ದೀನಿ. ಮತ್ತು ನಮ್ಮ ಮಲ್ಲಿ, ನಮ್ಮ ಕಾಶಿ ಅಣ್ಣ, ಹಾಗೆ ಜೆ we are sir, ಎಲ್ಲರಿಗೂ thanks. ಇದೇ ಫೆಬ್ರವರಿ ಏಳನೇ ತಾರೀಕು ನಮ್ಮ Gajarama ಸಿನಿಮಾ ರಿಲೀಸ್ ಆಗ್ತಿದೆ, ಎಲ್ಲರೂ ನೋಡಿ ಅಂತ ಕೇಳ್ಕೊಳ್ತೀನಿ. Thank you, thank you so much.
ತುಂಬಾ ಚೆನ್ನಾಗಿ ಮಾತಾಡಿದ್ರು, ಒಂದು ಎಕ್ಸ್ಟ್ರಾ ಚಪ್ಪಾಳೆ. ಪಾಪ ಮಾತಾಡಲ್ಲ ಅವ್ರು ಯಾವಾಗ್ಲೂ. ಅಮೇಸಿಂಗ್, thank you ನಿರ್ದೇಶಕರೇ. ನಿಮ್ಮ ಚೊಚ್ಚಲ ಸಿನಿಮಾಗೆ ತುಂಬಾ ಪ್ರೀತಿ ಸಿಗ್ಲಿ ಎಲ್ಲ ಕನ್ನಡಿಗರಿಂದ. Thank you Kashi sir.
ಆತ್ಮೀಯ ಪ್ರೀತಿಯ ಯೂಟ್ಯೂಬ್ ಮತ್ತು ಪತ್ರಿಕಾ ಮತ್ತು ಎಲ್ಲ ಮೀಡಿಯಾದವ್ರಿಗೂ ನಮಸ್ಕಾರ. ಸಾಕಷ್ಟು ಜನ ಗೊತ್ತು, ನಾನು ಹೀರೋ ಆಗಿದ್ದಾಗ ಸಾಕಷ್ಟು ಜನ ಬಂದಿರಲ್ಲ ಇಂಡಸ್ಟ್ರಿಗೆ, ಇನ್ನೊಂದು ಜನ ಬಂದಿರ್ತಾರೆ. ಬಟ್ ಗೊತ್ತಿರೋರು ಗೊತ್ತು, Shishya deepak ಅಂತಾರೆ, ಒಂದೊಂದು ಎರಡು ವರ್ಷ ಆಗಿದೆ. ಅದಾದ್ಮೇಲೆ ಅವಾಗ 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 ಒಂದೊಂದು ಸಿನಿಮಾ ಮಾಡ್ತಾ ಇದ್ದೆ. ಬಟ್ ಈ ಸಿನಿಮಾ ನಾನು ಸೆಕೆಂಡ್ ಟೈಮು ಇದು ಹೇಳ್ತಾ ಇರೋದು, ಇದೇ ಇದೇ ವೇದಿಕೆ ಸರ್, ನೆಕ್ಸ್ಟ್ ಟೈಮ್ ಮಾಡಬೇಡಿ ಸರ್, ಬೇರೆ ಕಡೆ ಮಾಡೋಣ. What brother, ಯಾವ್ದಾರ ಒಳ್ಳೆ ಸಕ್ಸಸ್ ಸಕ್ಸಸ್ ಮೀಟ್ ಅಂತೂ ನಾವು ಹೇಳ್ತಾ ಇದೀವಿ, ಒಳ್ಳೆ ಸ್ಟಾರ್ ಹೋಟ್ಲಲ್ಲಿ ಮಾಡಬೇಕು. ಮತ್ತೆ ರಿವೈಂಡ್ ಮಾಡಿ ಹಾಕಿದ್ರೆ ಇದೇ ಬರ್ತಾ ಇರುತ್ತೆ, ಇದೇ ಸ್ಟೇಜಲ್ಲಿ ಪಕ್ಕಾ ಸಕ್ಸಸ್ ಆಗುತ್ತೆ, ಪಕ್ಕಾ ಚೆನ್ನಾಗಾಗುತ್ತೆ. ಯಾಕಂದ್ರೆ ವಂಡರ್ಫುಲ್ ಪ್ರೊಡ್ಯೂಸರ್. ಮೊದಲು ಮೊದಲನೇದಾಗಿ ಅದ್ಭುತವಾದ ನಿರ್ಮಾಪಕರು, ಅವರ ಸ್ಟ್ರೆಂತ್ ಬಂದು Manomurthy sir. The music, the background score. ನಾವು ಮುಂಗಾರು ಮಳೆ ಸಾಂಗ್ ಕೇಳಿಕೊಂಡು ಅಥವಾ ಮತ್ತೊಂದು ಅವ್ರದ್ದು ಮೆಲೋಡಿ ಸಾಂಗ್ಗಳು ಕೇಳಿಕೊಂಡು ಮದ Gajarama ಬಂದರೆ ಅಷ್ಟು ವೆರೈಟಿ ಡಿಫ್ರೆನ್ಸ್ ಕೊಡೋಕ್ಕಾಗುತ್ತಾ ಅಂತ ನಾನು Manomurthy ಸರ್ ಮ್ಯೂಸಿಕ್ ಅಂದಾಗ ನಾನು ಫಸ್ಟ್ ಆಫ್ ಆಲ್ ನನ್ನ I am doing one of the character because I am artist. So Manomurthy sir ಈ ಆ್ಯಕ್ಷನ್ಸ್ ಅನ್ನ ಮಾಡ್ತಾರ ಅಂದೆ. ಅವಾಗ ಹೇಳಿದ್ರು, ಬಾಂಡ್ ರವಿ ಅಂತ ಸಿನಿಮಾ ನೋಡಿದ್ದೀರಾ ಅಂದ್ರು. ಯಾರು? ನರಸಿಂಹಣ್ಣ. ಇಲ್ಲ ಸರ್ ಅಂದೆ. ಒಂದ್ಸತಿ ನೋಡಿ ಅಂದ್ರು. ನೋಡಿದಾಗ ಅನ್ನಿಸ್ತು, ಅದ್ಭುತವಾದ ಶೇಡ್ಸ್ ಕೊಟ್ಟಿದ್ರು sir. Thank you so much, thank you so much for this. ಯಾಕಂದ್ರೆ the major ಸಿನಿಮಾಗೆ ನಿರ್ಮಾಪಕ ಎಷ್ಟು ಮುಖ್ಯನೋ, ನಿರ್ದೇಶಕರು ಎಷ್ಟು ಮುಖ್ಯನೋ, Hero ಎಷ್ಟು ಮುಖ್ಯನೋ ಅದ್ರ ಹಿಂದೆಗಡೆ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಇದೆ. ಹೀರೋ ಇಂದಾನೆ ಏನೋ ಸಾಂಗ್ಸ್ ಇಂದಾನೆ ಹೀರೋ ಆಗಿರೋರು ಬಹಳ ಜನ, ದೊಡ್ಡ ಎಕ್ಸಾಂಪಲ್ ಇದೆ. ಹೇಗೆ ಹೇಗಿದ್ದಾರೆ ನೋಡೋಕೆ ಅಂತ ಅಲ್ಲ, just because of music lyric ಇವತ್ತು ಎಷ್ಟೋ ಜನ ಹೀರೋಗಳಾಗಿದ್ದಾರೆ. That's a live example ನಾನು ಕೊಡ್ತಾ ಇರೋದು. ಬಹಳ ಜನ ಇದ್ದಾರೆ, ಹೆಸರು ತಗೊಳಕ್ಕೆ ಇಷ್ಟಪಡಲ್ಲ. But again come backing, thank you all everybody. ಸ್ವಲ್ಪ ಜನ ಜ್ಞಾಪಕ ಇಟ್ಕೊಂಡಿದ್ದೀರಾ, ಸ್ವಲ್ಪ ಕೈ ಹಾಯ್ ಅನ್ನಿ ಗೊತ್ತಿರೋರು, ನಾನು ಹಾಯ್ ಅನ್ಬೋದು. ಏ ಒಬ್ರೇನ ಗೊತ್ತಿರೋರು ಏನ್ರಿ ರೀ ಸರ್ ನಮಸ್ಕಾರ ಸರ್, ನೀವು ಯಾರೋ ಗೊತ್ತಿಲ್ಲ ಸರ್, ಸರ್ ಹಾಯ್ ಅನ್ನಿ ಸರ್, ಅಲ್ಲಿ ಅಪ್ಪ ನಮಸ್ಕಾರಪ್ಪ, ಹೊಡೆದು ಬಿಟ್ರೆ ಸಲ್ಯೂಟ್, ಎಲ್ಲಿ ಹೊಡಿಲ್ಲ ಸಲ್ಯೂಟ್, ಎಲ್ಲಿ ಹೊಡಿಲ್ಲ. ಓಕೆ, ಡೈರೆಕ್ಷನ್ ಡೈರೆಕ್ಷನ್ ಬರೋಣ, ಕತೆಗೆ ಬರೋಣ. ಕತೆ ಹೇಳೋಕ್ಕಾಗಲ್ಲ, ಇದನ್ನು ಅದ್ಭುತವಾದ ಒಂದು ಅದ್ಭುತವಾದ ಏನು ಸೀನ್ ಇಲ್ಲ, ಒಂದು ಪಾತ್ರ. ಎಲ್ಲರೂ ಅದ್ಭುತವಾದ ಸಿನಿಮಾನೇ ಮಾಡೋದು. ಟು ಬಿ ವೆರಿ ಫ್ರ್ಯಾಂಕ್, ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ ಸಿನಿಮಾ, ಒಂದು ಬ್ಯೂಟಿಫುಲ್ ಕಮರ್ಷಿಯಲ್, ಬ್ಯೂಟಿಫುಲ್ ಅಲ್ಲ ಇಲ್ಲ, ಪಕ್ಕ ಮಾಸ್ ಸಿನಿಮಾ ಇದು. ಬ್ಯೂಟಿಫುಲ್ ಹೀರೋಯಿನ್ ಇದ್ದಾರೆ. ಸೊ ಏಯ್ ಸುಮ್ಮನೆ ಹಾಕೊಡ್ಬೇಡಿ, ಪಕ್ಕದಲ್ಲಿದ್ದೀರಾ ಅಂತ ಎದೊಳ್ರ ಮೇಲೆ ನಾನು ಗೊತ್ತಿಲ್ಲ, ಸುಮ್ಮನೆ ಹೇಳಿದೆ. Again she is beautiful. ನಮ್ಮ ಸಿನಿಮಾ ಸಣ್ಣ ಆಗ್ಬಿಟ್ಟಿದ್ರು ಸರ್, ಇಷ್ಟು ಗುಳ್ಗುಂಡು ಇಷ್ಟು ಚೆನ್ನಾಗಿದ್ದರೆ ಹೀರೋಗೆ ಕರೆಕ್ಟ್ ಮ್ಯಾಚ್. ಹೀರೋಗಿಂತ ಜಾಸ್ತಿ ನಾನೇ ಮಾಡಿದ್ರು ಅವ್ರ ಜೊತೆ ಪಾತ್ರ. ಪಾ So jokes apart, press meet ಮಾಡಿರೋ ಬಗ್ಗೆ ಫಸ್ಟ್ ಮಾತಾಡೋಣ. ನರಸಿಂಹಣ್ಣ ಇದಕ್ಕೆ ಮುಂಚೆ ಇದು ಮೂರನೇ ಸಿನಿಮಾ ಅಲ್ಲಣ್ಣ, ಮೂರನೇ ಸಿನಿಮಾ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಹೇಳ್ಬೇಕಂದ್ರೆ ನಾನು ನಾನು ಒಂದು ಹದಿನೈದು ಹದಿನಾರು ವರ್ಷದಲ್ಲಿ ಒಂದು ಹದಿನೈದು ಸಿನಿಮಾ ಮಾಡಿದ್ದೀನಿ. ಕರೆಕ್ಟಾಗಿ ಪೇಮೆಂಟ್ ಇಸ್ಕೊಂಡು ಅದು ಇರ್ತಾನೆ ಪಕ್ಕ, ಅದ್ರಲ್ಲಿ ನೋ ಡೌಟ್. ಹಾರ್ಟ್ಫುಲಿ ವಿಶ್ ಮಾಡ್ತೀನಣ್ಣ. ವಾಪಸ್ ತಗೊಂಬಂದು ಅರ್ಧ ಹಾಕ್ಬಿಡ್ತೀನಿ ಪ್ರಮೋಷನ್ಗೆ, ತೊಂದರೆ ಇಲ್ಲ, ಯಾಕಂದ್ರೆ ಅಷ್ಟು ಪ್ರಾಂಪ್ಟಾಗಿ ಕೊಟ್ಟಿದ್ದೀರಾ. ನೀವು ಒಳ್ಳೆ ನಿರ್ಮಾಪಕರು ನೀವಾಗಲಿ, ನಮ್ಮ ಕಾಶಿ ಸರ್ ಆಗಲಿ, ಜಿ ವಿ ಎಸ್ ಸರ್ ಆಗಲಿ, ನಮ್ಮ ಡೈರೆಕ್ಟರ್ ಸುನೀಲ್ ಸರ್ ಆಗಲಿ, ಜಾಸ್ತಿ ಫುಟೇಜ್ನ ವೇಸ್ಟ್ ಮಾಡದೆ ಎಷ್ಟು ಬೇಕೋ ಅಷ್ಟನ್ನ ತಲೆಯಲ್ಲೇ ಎಡಿಟ್ ಮಾಡಿಕೊಂಡು ಅಥವಾ ಪೇಪರ್ ವರ್ಕ್ ಮಾಡಿಕೊಂಡು ಅಚ್ಚುಕಟ್ಟಾಗಿ ಕೆಲಸ ಗೊತ್ತಿರುವಂಥ ಬ್ಯೂಟಿಫುಲ್ ಬ್ರೈನಿ ಡೈರೆಕ್ಟರ್ ಅಂತ ಹೇಳ್ಬಲ್ಲೆ. ನಿಮಗೆ ಕರೆಕ್ಟಾಗಿ ಸಾಥ್ ಕೊಡೋಕ್ಕೆ ನಮ್ಮ ಚಂದ್ರಣ್ಣ ಇಲ್ಲೊಬ್ರಿದ್ದಾರೆ, ನಮ್ಮ ಕೆಡಿಯಣ್ಣ ವೆರಿ ಗುಡ್. ಅಂದರೆ ಹೇಳೋರು ಹೇಗೆ ತಗೊಳ್ಬೇಕು, ಹೇಗೆ ಮಾಡಬೇಕು, ಎಷ್ಟೇ ಸೀನಿಯರ್ ಇದ್ರು ಅವ್ರು ಒಂದು ನಮಗೆ ಒಂದಷ್ಟು ಎಷ್ಟೋ ಜನ ಹೇಳಲ್ಲ, ಯಾಕಂದ್ರೆ ಅವ್ರ ಆಟಿಟ್ಯೂಡ್ ಹೆಂಗಿರೋದು ಗೊತ್ತಾ, ಎಲ್ಲರೂ ನಮ್ಮ ನಮ್ಮ ಮಕ ನೋಡಿದ ತಕ್ಷಣ ಅನ್ಕೊಂಡ್ಬಿಡ್ತಾರೆ, ಒಬ್ಬ ಅಲ್ಲಿ ಬಟ್ ನಮ್ಮ ಜೊತೆ ಮಾತಾಡಿದ್ಮೇಲೆ ನಮ್ಮ ಜೊತೆ ಮಿಂಗಲ್ ಆದ್ಮೇಲೆ ಗೊತ್ತಾಗೋದು ನಾವೇನು ಅಂತ. ಸೊ ನಾವು ನೆಕ್ಸ್ಟ್ ಕಾಮಿಡಿ ಸಿನಿಮಾ ಮಾಡ್ತಾ ಇದೀವಿ. ಕಾಮಿಡಿ ಹತ್ರ ಇಲ್ಲ, ಬಟ್ ಒಂದು ಸಿನಿಮಾ ಮಾಡ್ತಾ ಇದೀವಿ ವೆರಿ ರೀಸೆಂಟ್ಲಿ. ಬಟ್ ಈ ಸಿನಿಮಾ ಬಗ್ಗೆ ಹೇಳ್ತೀನಿ. ಕಾಮಿಡಿ ಬಂದಾಗ ಬಾ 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 ಬಿಗ್ ಬಾಸ್ ಏನು ನಿಮ್ಮ ಓಣಿಯಲ್ಲಿ ಒಂದು ಬಿಗ್ ಬಾಸ್ ಮಾಡೋ ಮುಂಚೆ ಅಲ್ವ ನಮ್ಮ ಸಿನಿಮಾ ಮಾಡಿದ್ದ, ಅದಕ್ಕೆ ಅವಾಗ ನೀಟಾಗಿದ್ದ. ಇವಾಗ ಏನ್ ಚೈನು ರಂಗ್ರ ಅಲ್ಲಲ್ಲ ಲಿಂಗಾರಿಗ ರೋಸ್ ಆಗ್ತಾನೆ ಇವಾಗ. ಒಳ್ಳೇದಾಗ್ಲಿ, ಒಳ್ಳೆ ವೇದಿಕೆ, ಒಳ್ಳೆ ವೇದಿಕೆ, ಹೊಸಬ್ರ ವೇದಿಕೆ, ಅದಕ್ಕೊಂದು ಅದ್ಭುತವಾದ ಜಡ್ಜ್ ಇದ್ದಾರೆ ನಮ್ಮ ಸುದೀಪ್ ಸರ್. ಬಹಳ ಖುಷಿ. ನಿಮ್ಮನ್ನೆಲ್ಲ ಚೆನ್ನಾಗಿ ಪಾಲಿಶ್ ಮಾಡಿ ಒದ್ದಿ ಈಚೆ ಕಳ್ಸಿದ್ದಾರೆ, ನೀಟಾಗಿ ರೆಡಿ ಮಾಡ್ಕೊಂಡ್ರಪ್ಪ ಜೀವನಾನ ಅಂತ. ನೀವು ರೆಡಿ ಆಗ್ತಾ ಇದ್ದೀರಾ, ಮತ್ತೆ ಬಹಳ ಬ್ಯುಸಿ ಇದೆಯಾ, ಹಾಗೆ ಬ್ಯುಸಿ ಆಗಿರು, ಬಹಳ ಖುಷಿ. ನಿನಗೂ ನಿಮ್ಮ ಮನೆಯವ್ರಿಗೂ ಕೇಳಿದೆ ಅಂತ ಹೇಳು, ಒಳ್ಳೇದಾಗ್ಲಿ. ಮನೆ ತಗೊಂಡ ವೆರಿ ಗುಡ್. ಅಷ್ಟೇ, ಫಸ್ಟ್ ಒಂದು ಮನೆ ತಗೋಬೇಕು, ಒಂದು ಗಾಡಿ ತಗೋಬೇಕು, ಮಕ್ಳು ಉಡ್ಸ್ಕೋಬೇಕು, ಸೆಟ್ಲ್ ಆಗ್ಬೇಕಣ್ಣ. ಆಮೇಲೆ ಮಿಕ್ಕಿದ್ದು ಸಿನಿಮಾದವ್ರಿಗೆ ಅದೇ ಸಿಗಲ್ಲ ಕಣ. ಮನೆ ಅಂತ ಮಾಡ್ಕೊಳಕ್ಕೆ ಆಗಲ್ಲ, ಮನೆ ಮಾರ್ಕೊತಾ ಇರ್ತಾರೆ ಪ್ರೊಡ್ಯೂಸರ್ಗಳು ಇಲ್ಲಿ. ಈಗೇನ್ ನವೆಂಬರ್ ಸುಮ್ಮನೆ ಸಿನಿಮಾ ಬಗ್ಗೆ ಮಾತಾಡ್ಬಿಟ್ರೆ ಮಜಾ ಇರಲ್ಲ ಸ್ವಾಮಿ, ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೊಂಡು ಬಂದು ಮಾತಾಡ್ತಾ ಇದೀನಿ ಅಷ್ಟೇ. ಅಯ್ಯೋ ಸರ್, ಪಾತ್ರ ಪೊಲೀಸ್ ಮೇಲೆ ಗೊತ್ತಲ್ಲ ಸರ್, ಕಾಕಿ ಬಟ್ಟೆ ಹಾಕೊಂಡು ಟೋಪಿ ಹಾಕೊಂಡು ಓಡಾಡ್ತಾ ಇರ್ತೀನಿ. ಅದ್ರ ಒಂದ್ ಎರಡು ಮೂರು ಡೈಲಾಗ್ ಕೊಟ್ಟಿರ್ತಾರೆ, ಮಾತಾಡ್ತಾ ಇರ್ತೀನಿ. ಪಾತ್ರದ ಬಗ್ಗೆ ಹೇಳ್ಬಿಟ್ರೆ ಚೆನ್ನಾಗಿರ್ಬೋದು ಸರ್, ಯಾಕಂದ್ರೆ ನನಗೆ ಡೈರೆಕ್ಟರ್ ಅವರು ಒಂದು ಹೇಳಿದ್ರು ಲಿಮಿಟ್ಸ್ ಅಲ್ಲಿ ಮಾತಾಡಿ ಅಂತ, ಅವರ ಲಿಮಿಟ್ಸ್ ಬಿಟ್ಟು ಬೇರೆಲ್ಲ ಅದಕ್ಕೆ ಡಿಬೇಟ್ ಮಾಡ್ತಾ ಇದೀನಿ. ನೀವು ಮತ್ತೆ ಡೈರೆಕ್ಟ್ ಬರ್ತಾ ಇದ್ದೀರ ಅಲ್ಲಿಗೆ ಪಾತ್ರದ ಬಗ್ಗೆ ಹೇಳಿ ಅಂತ. ಸೊ ಅದ್ಭುತವಾದ ಪಾತ್ರ, ಚೆನ್ನಾಗಿದೆ, ಪಾತ್ರ ಚೆನ್ನಾಗಿದೆ. From the beginning till the end ಇರ್ತೀವಿ. ಹೀರೋಯಿನ್ ಜೊತೆ ಅವಾಗ ಅವಾಗ ಡೇಟ್ ಮಾಡ್ತಿರ್ತೀನಿ. ಒಂದು ಡೈಲಾಗ್ ಬರೋಕೆ ಕೇಳಿದ್ದೀನಿ, ಮದುವೆ ಆಗ್ತೀರಾ ಅಂತ. ಅದೆಲ್ಲ ಆಗಲ್ಲ. So it's a very very ತುಂಬ ಹೀ ಒಂದು ಒಂದು Gajarama. ನೀವು ಫಸ್ಟು ಬರಿಬೇಕಂದ್ರೆ ಅಥವಾ ಟೈಟಲ್ ನೋಡಿದಾಗಲೇ ನೀವು ಅನ್ಕೊಬೇಕು, ಇದರಲ್ಲಿ ಎರಡು ಅರ್ಥ ಇದೆ, Gajarama. ಸೊ ಬುದ್ಧಿವಂತರು ಇದರಲ್ಲಿ ಸ್ವಲ್ಪ ಕಂಡುಹಿಡಿತಾರೆ, ಇನ್ನೊಂದಷ್ಟು ಜನ ಒಂದಷ್ಟು ಬರೀತಾರೆ. ಬಟ್ ನಾನು ಹೇಳೋದು, this is a pure mass cinema, massive ಸ್ಟಾರ್ಗೋಸ್ಕರನೇ mass cinema ಮಾಡಿದ್ದಾರೆ. ಕಂಗ್ರ್ಯಾಚುಲೇಷನ್ ಬ್ರದರ್, ಬಹಳ ಅದ್ಭುತವಾಗಿ ಕೆಲಸ ಮಾಡಿದಿರ. ಹ್ಮ್ ಚಪ್ಪಾಳೆ ತಪ್ಪಳೆ ಏನೋ ಭಗವಂತ ಪಕ್ಕದಲ್ಲಿ ಇದೆಯಾ ಅಂತ ಬಹಳ ಕಷ್ಟ ಬಿದ್ದು ಮಾಡಿದ್ದಾರೆ. ಯಾಕಂದ್ರೆ ನಾವು ಎಷ್ಟೋ ಸತಿ ಆಕ್ಷನ್ ಸಿನಿಮಾಸ್ ಮಾಡ ಏನು ಆಕ್ಷನ್ ಸೀನ್ಸ್ ಮಾಡ್ಬೇಕಂದ್ರೆ ಒಂದ್ಸತಿ ಶೋಲ್ಡರ್ ಉಳ್ಕೊಂಡಿತ್ತು, ಒಂದ್ಸತಿ ಮಂಡಿ ಉಳುಕಿಸ್ಕೊಂಡಿದ್ರಿ. ನಾನು ಬಂದು ಹೇಳ್ತಾ ಇದ್ದೆ, ಬ್ರದರ್ ಇದು ಸಿನಿಮಾ, ಸಿನಿಮಾ ಥರನೇ ಮಾಡಿ, don't become real hero ಅಂತ. ಯಾಕಂದ್ರೆ ನಾವು ಹಂಗೆ ಮಾಡ್ಕೊಳಕ್ ಹೋಗಿ ಮಾಗಡಿ ಅನ್ನೋ ಸಿನಿಮಾಲ್ಲೇ ಬ್ಯಾಂಕಾಕಲ್ಲಿ ದಬಾಕಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಹೇಳೋದು, ಏಳನೇ ತಾರೀಕು ಫೆಬ್ರವರಿ ಮುಂದಿನ ತಿಂಗಳು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ.
ದಯಮಾಡಿ ಜಾಸ್ತಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ, ಕಡಿಮೆ ಮಾತಾಡಿದ್ರೆ ಹಂಗೆ ನೀವೇ ಬರೆದ್ಬಿಡಿ. ದಯವಿಟ್ಟು ನಮಗೆ ಹೆಲ್ಪ್ ಮಾಡಿ, ಪ್ರಮೋಷನ್ ಮಾಡಿ, ನಮ್ಮನ್ನು ಜ್ಞಾಪಕ ಇಟ್ಕೊಂಡಿರಿ. ಹತ್ರದಲ್ಲೇ ಬರ್ತಾ ಇರ್ತೀವಿ ಮತ್ತೊಂದು ಇನ್ನೊಂದು ಸಿನಿಮಾ ತಗೊಂಡು. ಧನ್ಯವಾದಗಳು. ಎಲ್ಲರನ್ನ ನೆನೆಸ್ಕೊಂಡಿದ್ದೀನಿ, ಎಲ್ಲರ ಬಗ್ಗೆ ಹೊಗಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇನ್ನ ನಾನೆಲ್ಲ ಈಗ ಅವರು ಟೆಕ್ನಿಷಿಯನ್ ಬಗ್ಗೆ ಮಾತಾಡ್ಬಿಟ್ರು, ಇವರು ಮಾತಾಡ್ಬಿಟ್ರು, ನಾನು ಬಂದೆ ಅಲ್ಲಿಂದ ಎಳ್ಕ ಬಂದ್ರೆ ಅದೊಂಥರ ಮಕ್ಕಿಕ ಮಗ್ಗಿ ಆಗ್ಬಿಡ್ತದೆ. ನಮ್ಮ ನಿರ್ಮಾಪಕರನ್ನ ಮಾತಾಡಬೇಕು, ಇನ್ನು Manomurthy ಸರ್ ಮಾತಾಡಬೇಕು. ಸೊ ಅವ್ರಿಗೂ ಸ್ವಲ್ಪ ಬಿಡೋಣ. So thanks to the whole team, producer, director and whole technician. ನೀವಿಲ್ಲದೆ ಈ ಸಿನಿಮಾ ಆಗ್ತಿರ್ಲಿಲ್ಲ. ಜೊತೆಗೆ ನಮ್ಮಂಥ ಆರ್ಟಿಸ್ಟು, ನಟರು ಎಲ್ಲರೂ ಸೇರಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. ಈ ಪ್ರಯತ್ನಕ್ಕೆ ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಸದಾ ಇರಲಿ. ಸ್ಟಾರ್ ಸಿನಿಮಾ ಆಗಲಿ, ನಾನ್ ಸ್ಟಾರ್ ಸಿನಿಮಾ ಆಗಲಿ, ಹೊಸಬರು ಸಿನಿಮಾ ಆಗಲಿ, ಹೇಗೆ ಸಪೋರ್ಟ್ ಮಾಡ್ತೀರಾ ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಪ್ರೀತಿ, ದೇವರ ಆಶೀರ್ವಾದ ಸದಾ ನಮ್ಮ ಮೇಲೆ ಅಂತ ಕೇಳ್ಕೊತೀನಿ. Love you all on the beautiful lady here sitting. Thanks.
Thank you, thank you so much.
ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇದು Gajarama. ನಾನೇನು ಹೇಳ್ತೀನಿ ಅಂದರೆ, it's the life and love failure story of a pailwaan. ನನಗೆ ಯಾವಾಗ ಪೈಲ್ವಾನ್ ಅಂದರೆ ನನಗೆ ಯಾವಾಗ ತುಂಬ ದುಃಖ ಬರುತ್ತೆ, because ರೆಸ್ಲರ್ಸು ಅವರು, it's a very very difficult sport. ಏನು ತುಂಬ ಕಷ್ಟಪಡ್ತಾರೆ. ಆ್ಯಂಡ್ ಆಮೇಲೆ ಹೋಗಿ ಅಲ್ಲಿ it is not very rewarding. ತುಂಬ ಹೊಡ್ಸ್ಕೊಳ್ತಾರೆ. ಗೆದ್ರೂ it is not very rewarding. ಈ ಬೇರೆ ಸ್ಪೋರ್ಟ್ಸ್ ಥರ, ಏನೋ ಕ್ರಿಕೆಟ್ ಥರ ಇರ್ಬೋದು, ಫುಟ್ಬಾಲ್ ಥರ ಇರ್ಬೋದು, ಮನೆಗೆ ಬಂದು ಇನ್ನೂ ದುಡಿತಾ ಇರ್ತಾರೆ, ಅದು ಇದು. So it's very very I get I feel very sad you know ಪೈಲ್ವಾನ್ಸ್ ನೋಡಿದಾಗ. ಬಟ್ ಅದು ಈ ಮೂವಿನಲ್ಲಂತೂ, ಈ ಮೂವಿ ಆದಮೇಲೆ ನೀವೆಲ್ಲ you will all walk away, you will feel very sorry for the character, because the performances are so good. You the performances, all performances. ಅಯ್ಯ, ಒಂದ್ ಕಡೆ ಒಂದ್ ಕಡೆ ಅನ್ಕೊಂಡು ನಮ್ಮ ಮೂರತ್ತು ಒಂದ್ ಕಡೆ ನಿಂತ್ಕೊಂಡು ಏನ್ ಮಾಡೋದು ಇಲ್ಲಿ? ನಾನಿಲ್ಲಿ ನನಗೆ ಯಾರು ಡೈರೆಕ್ಟ್ ಮಾಡಕ್ ಹೋಗ್ಬೇಡಿ ಪ್ಲೀಸ್. ಸೊ ಇದು ಇಟ್ಸ್ ಈ ಮೂವಿನಲ್ಲಿ ಈ ಕ್ಯಾರೆಕ್ಟರ್ದು, you know it's all about ಈ character, by the way, and it you know different flavours ಇದೆ. It's you know action ಇರ್ಬೋದು, but you know sentiment, it is very very sentimental. You know ತುಂಬ ಸೆಂಟಿಮೆಂಟಲ್ ವ್ಯಾಲ್ಯೂ ಇದರಲ್ಲಿ. And when you walk away from the film, ಈ ಫಿಲ್ಮ್ ಎಂಡ್ ಆಗೋದು ಫೈನಲ್ ಮೆಸೇಜ್ ಯುನೋ ನಿಮ್ಮದು ಟೇಕ್ ಬ್ಯಾಕ್ ಹೋಮ್ ಅದೇನು ಅಂದರೆ, you will feel the sentiment, okay? ನಿಮ್ಮದು ಆ್ಯಕ್ಷನ್ ಇದ್ರಲ್ಲಿ ನಾನು ಇನ್ನು ಮುಂಚೆ ಕೇಳಿದಾಗ ನಂಗೆ ಗಾಬರಿ ಆಯಿತು, ಏನೋ ಸೆವೆನ್ ಫೈಟ್ಸ್ ಇದೆ ಅಂತ. ನಾನು ಅನ್ಕೊಂಡಿರ್ತೀನಿ, seven fights, I oh my God, what am I going to do here? But ಅದು ಅದೆಲ್ಲ ಸೆವೆನ್ ಫೈಟ್ಸು, it's not ಎಲ್ಲ ಸೆವೆನ್ ಫೈಟ್ಸ್ ಅಲ್ಲ ಅದು. ಅದ್ರಲ್ಲಿ ನಾಲ್ಕು actually you know professional you know wrestling fights ಥರ ಅದು. ಓಕೆ, ಸೊ Strength of the movie is the making and the performances. ಎಲ್ಲರೂ, ಎವ್ರಿ ಸಿಂಗಲ್ ಪರ್ಸನ್ ಪರ್ಫಾರ್ಮ್ ಮಾಡಿದ್ದಾರೆ ಇದರಲ್ಲಿ. They perform really nicely, really well. And the climax scene I like very much. ಇವ್ರು ಮೂರು ಜನ ಇದ್ದಾರೆ ಇದರಲ್ಲಿ. ನೀವು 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 <laughs> It is very nice climax scene. Different type of film for me. ನನಗೆ ಈ ಥರ ಫಿಲ್ಮು ಇದು ಫಸ್ಟ್ ಟೈಮ್ ನಾವು ಮಾಡಿರೋದು. Not just sports, not just action, it's you know ತುಂಬ ಡಿಫ್ರೆಂಟ್ ಟೈಪ್ ಆಫ್ ಸ್ಪೋರ್ಟ್ ಇದು. It's not you know mainstream you know cricket ಥರ ಅದು ಇದು ಎಲ್ಲ. It's a very very different type of sport, and I am very happy with the outcome. I am very happy I worked on this film. ಮತ್ತು ಸುನೀಲ್ ಕುಮಾರ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. I think ಅವರು ತುಂಬ ಒಳ್ಳೆ ಫಿಲ್ಮ್ ಮಾಡಿದ್ದಾರೆ. ಇನ್ನು ನರಸಿಂಹಮೂರ್ತಿ ಅವ್ರಿಗೆ ಒಳ್ಳೆ ಫಿಲ್ಮ್ ಪ್ರೊಡ್ಯೂಸ್ ಮಾಡಿದ್ದಾರೆ. It's a content oriented film. ಎಲ್ಲೂ ಅದು ಇದು ಅಂತ ತೋರಿಸಿರೋದಿಲ್ಲ. ಈವನ್ that item song ನೀವು ಕೇಳಿದ್ದು, ಅದನ್ನು ತೋರಿಸಿರೋದಲ್ಲ. ಅದು ಅದು ಸಿಚುವೇಶನ್ ಇದೆ ಮೂವಿನಲ್ಲಿ. ಸೊ ನೀವೆಲ್ಲ ಎಂಜಾಯ್ ಪಡ್ತೀರಾ. ಮೇ ಬಿ ಒಂದು ದಿವಸ ನೀವೆಲ್ಲರೂ, ಧನಂಜಯ ಅವರು ಇದ್ದಾರೆ, ಡ್ಯಾನ್ಸ್ ಮಾಸ್ಟರು, ಸ್ಟೆಪ್ ಹೇಳ್ಕೊಡ್ತಾರೆ. ಇಲ್ಲಿ ಬಂದು ಎಲ್ಲರೂ step hockey. Will try to. <laughs> So all the best Gajarama. ಇನ್ನು ಎಲ್ಲರಿಂದ ಸಪೋರ್ಟ್ ಬೇಕು. ಇನ್ನು ಒಳ್ಳೆ ಕಾಂಟೆಂಟ್ ಕನ್ನಡ ಮೂವಿ ಬರ್ತಾ ಇದೆ. ಇನ್ನೊಂದು ಚಾನ್ಸು ಇಂಡಸ್ಟ್ರಿನ ಎತ್ತೋಕ್ಕೆ. ಸೊ ನೀವೇನೇ ಎತ್ತಬೇಕಾದ್ನ. ನಾವು ಇನ್ನು ಒಳ್ಳೆ ಮೂವಿ ಮಾಡಿದ್ದೀವಿ ಅನ್ಸುತ್ತೆ ನಮಗೆ. ನೀವೆಲ್ಲರೂ ಬಂದು, audience, you have to lift up the movie. Thank you, ನಮಸ್ಕಾರ.
Thank you, thank you so much, Manomurthy sir. Thanks for the amazing music. Thank you so much, sir, once again. ಖಂಡಿತ ನಮ್ಮೆಲ್ಲರಿಗೂ ಇದೆ. ದಯವಿಟ್ಟು ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Thapaswini poonacha on stage, please.
So ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ. ಓಕೆ, ತುಂಬ ಖುಷಿ ಆಗ್ತಾ ಇದೆ. ಸೊ ಇದು ನನ್ನ second movie. Okay, entire team support ಇತ್ತು ಸ್ಟಾರ್ಟಿಂಗಿಂದ. ಪ್ರೊಡಕ್ಷನ್ ಹೌಸ್, ಡೈರೆಕ್ಷನ್ ಟೀಮ್ ಎಲ್ಲರೂ ಅಷ್ಟೇ. ಇದು ಟೀಮ್ ವರ್ಕ್ ಅಂತ ಹೇಳ್ಬೋದು. ಅದಲ್ಲದೆ ಪೇರೆಂಟ್ಸ್ ಸಪೋರ್ಟ್ ಸ್ಟಾರ್ಟಿಂಗಿಂದ ಇದೆ, ಈಗಲೂ ಇದೆ. ಆಲ್ವೇಸ್ ಅವ್ರ ಬ್ಲೆಸ್ಸಿಂಗ್ ಇರುತ್ತೆ. ಆಮ್, ಆ, ನಮ್ಮ ಮೂವಿಯಲ್ಲಿ ಎಲ್ಲ ಕ್ಯಾರೆಕ್ಟರ್ಸ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಲೈಕ್ ನಮ್ಮ ಹೀರೋ ಜೊತೆ ಕಾಂಬಿನೇಷನ್ ತುಂಬಾ ಇದೆ. ಲೈಕ್ ಅವ್ರ ಜೊತೆನೂ ಅಷ್ಟೇ ತುಂಬ ಡೆಡಿಕೇಟೆಡ್ ಆಗಿದ್ದರು. ಇಂಜುರೀಸ್ ಆಗಿದ್ರೂ ತುಂಬಾ ಎಫರ್ಟ್ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಹಾಕ್ಬಿಟ್ಟು ಪರ್ಫಾರ್ಮ್ ಮಾಡಿದ್ದಾರೆ. ಈವನ್ ದೀಪಕ್ ಸರ್, ಈವನ್ ಸಂತು ಅಣ್ಣ and <laughs> even my friend character, ಅವರು ಚೆನ್ನಾಗಿ ಮಾಡಿದ್ದಾರೆ. ಸೊ ನಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡೋಕ್ಕೆ ನಮ್ಮ ಡೈರೆಕ್ಟರ್ ಕಾರಣ. ಸೊ ಡೈರೆಕ್ಷನ್ ಟೀಮ್ಗೆ thanks ಹೇಳ್ತೀನಿ. ಆ್ಯಂಡ್ ಆಲ್ಸೋ ಪ್ರೊಡಕ್ಷನ್ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ for giving me this beautiful opportunity.
ಎಲ್ಲರೂ ನನಗೆ ಫಸ್ಟ್ ಮೂವಿಯಿಂದನೇ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಆಶೀರ್ವಾದದಿಂದನೇ ಇಲ್ಲಿ ತನಕ ಬಂದಿದ್ದು. ಸೊ ಈ ಮೂವಿಗೂ ಬನ್ನಿ, ಸೆವೆಂತ್ ಫೆಬ್ಗೆ ಬರ್ತಾ ಇದೆ. See you all there. Thank you.
Thank you, thank you so much Tapaswini ಅವರೇ, and wish you all the very best. Thank you.
Thank you, thank you so much. ಎಲ್ಲರಿಗೂ ನಮಸ್ಕಾರ. ಎಸ್, ಎಂಡಲ್ಲಿದ್ದೀವಿ. ಸಿನಿಮಾ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು ಅಂದ್ಕೊಂಡಂಗೆ ಸಿನಿಮಾ ಕೂಡ ಚೆನ್ನಾಗಿ ಮಾಡಿದ್ವಿ. ಸಿನಿಮಾ ಬಗ್ಗೆ, ಟೆಕ್ನಿಷಿಯನ್ಸ್ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಫಸ್ಟ್ ನಾನು ಸಿನಿಮಾ ಹಿಂದೆ ಏನೇನಾಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟು ನಮ್ಮ ಪ್ರೊಡಕ್ಷನ್ ಹೌಸ್ ನರ್ಸಿ ಸರ್, ನಾನು ಬೇರೆ ಪಿಕ್ಚರ್ ಮಾಡ್ತಿರ್ಬೇಕಾದ್ರೆ ಬಂದು ನನಗೆ ಸ್ಟೋರಿ ಹೇಳಿ ಈ ಸಿನಿಮಾನ, ಅವ್ರದ್ದು ಬಾಂಡ್ ರವಿ ಸಿನಿಮಾ ರಿಲೀಸ್ ಇತ್ತು, ಆ ಟೈಮಲ್ಲಿ ನನಗೆ ಕತೆ ಹೇಳಿದ್ರು. ಬಾಂಡ್ ರವಿ ಸಿನಿಮಾ ಅನ್ಕೊಂಡಂಗೆ ಆಗಲಿಲ್ಲ, ಅದೆಲ್ಲರಿಗೂ ಗೊತ್ತು. ಮಳೆ ಬಂತು, ಸೊ ತುಂಬ ಕಷ್ಟ ಆಯಿತು. ಅಷ್ಟರೊಳಗೆ ನಾವು ಒಂದು ಶೆಡ್ಯೂಲ್ ಕೂಡ ಶೂಟ್ ಮಾಡಿದ್ವಿ. ಅವಾಗ ಏನಾಯಿತು ಅಂದರೆ, ಈ ಸಿನಿಮಾನ ಟೇಕ್ ಆಫ್ ಮಾಡೋದಾ ಬೇಡವಾ ಅನ್ನೋ ಪರಿಸ್ಥಿತಿಗೆ ಬಂದಿತ್ತು ಅವತ್ತು ಚಿತ್ರತಂಡ. ಈ ವಿಷಯ ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ದಿರ ನಾನು ಹೇಳೋಣ ಅಂತ. ಒಂದಿನ ನರ್ಸಿ ಸರ್ ಕಾಲ್ ಮಾಡ್ತಾರೆ, ಸಿನಿಮಾನ ಬಿಟ್ಬಿಡೋಣ ಸರ್, ಇಲ್ಲೇ ಬನ್ನಿ ಒಂದು ಫೈನಲ್ ಮೀಟಿಂಗ್ ಮಾಡೋಣ ಅಂತ. ನಾನು ಹೋಗ್ತೀನಿ ನಮ್ಮ ಸದಾಶಿವನಗರಲ್ಲಿ ಕೂತ್ಕೊಂಡು ಇಡೀ ಸಿನಿಮಾ ಬಗ್ಗೆ. ಬಟ್ ಒಂದು ಸಿನಿಮಾ ಸೋತ್ರೆ ಯಾವ ಥರ ಕಷ್ಟ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಅವತ್ತು ಯಾರೂ ಜೊತೆಗೆ ನಿಲ್ಲಲ್ಲ, ಪ್ರೊಡ್ಯೂಸರ್ಸ್ ಜೊತೆ ಯಾರೂ ನಿಲ್ಲಲ್ಲ ಅವತ್ತು. ಅವ ಅಂಥ ಸಿಚುವೇಶನಲ್ಲಿ ಆಯಿತು ಬಿಟ್ಬಿಡೋಣ, ಏನು ಮಾಡೋಕ್ಕಾಗಲ್ಲ, ಬಿಟ್ಬಿಡೋಣ ಸಿನಿಮಾನ ಅಂದ್ಕೊಂಡು ಮಾತಾಡಿ ನಾನು, ನರ್ಸಿ ಸರು, ಕಾಶಿ ಸರು ಎಲ್ಲ ಊಟ ಮುಗಿಸಿ ಹೊರಡೋಣ ಅನ್ನೋ ಟೈಮಲ್ಲಿ ನಮಗೊಂದು ಮೇಜರ್ ಆಕ್ಸಿಡೆಂಟ್ ಆಗುತ್ತೆ ಸದಾಶಿವನಗರಲ್ಲಿ. ಇದು ಯಾರಿಗೂ ಗೊತ್ತಿಲ್ಲ. ಸದಾಶಿವನಗರ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಆಗುತ್ತೆ. ಎಮ್ ಎಸ್ ರಾಮಯ್ಯ ಹಾಸ್ಪಿಟಲಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಂತೀವಿ. ಸೊ ಇಷ್ಟೆಲ್ಲ ಹರ್ಡಲ್ಸ್ಗಳಿದ್ದು ಈ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ. ಇದು ಯಾರಿಗೂ ಗೊತ್ತಾಗ್ದಾಗೆ ತುಂಬ ಚೆನ್ನಾಗಿ ಖರ್ಚು ಮಾಡಿ ಸಿನಿಮಾ ಒನ್ ಇಷ್ಟು ತ್ರೀ, ನನಗೆ ಗೊತ್ತಿದ್ದಂಗೆ ಅವ್ರು ಫಸ್ಟ್ ಹೇಳಿದ ಬಜೆಟೇ ಬೇರೆ, ಸಿನಿಮಾದಲ್ಲಿ ಇವತ್ತಾಗಿರೋ ಬಜೆಟೇ ಬೇರೆ. ಅಷ್ಟು ಖರ್ಚು ಮಾಡಿ ಇಷ್ಟು ಚೆನ್ನಾಗಿ ಸಿನಿಮಾ ಬಂದಿದ್ದಾರೆ ಮಾಡಿದ್ದಾರೆ ಅಂದರೆ ಅವರ ಪ್ಯಾಷನ್. ಸೊ ಎಲ್ಲರೂ ದಯವಿಟ್ಟು ನರ್ಸಿ ಸರ್ಗೊಂದು ದೊಡ್ಡ ಚಪ್ಪಾಳೆ. ಸೊ ಇದಾದ ಮೇಲೆ ನರ್ಸಿ ಸರ್ದು ಒಂದು ಕನ್ಸನ್ನೇನು ಅಂದರೆ, ಸುನಿ ಸುಮಾರು ವರ್ಷದಿಂದ ಸುನಿ ಅವ್ರ ಜೊತೆ ಕೆಲಸ ಮಾಡಿ ಸಿನಿಮಾ ಮಾಡಲೇಬೇಕು ತುಂಬ ಅಂದರೆ ಅಂದರೆ ಒಂದು ಸಿನಿಮಾ ಸ್ಟಾಪ್ ಮಾಡ್ಬಿಡೋದು ಈಸಿ, ಫೈನಾನ್ಷಿಯಲಿ ಸ್ಟ್ರಾಂಗ್ ಇಲ್ಲ, ಬಟ್ ಏನೋ ಬೇಡ ಅಂತ ಮಾಡೋದು. ಬಟ್ ಒಬ್ಬ ನಿರ್ದೇಶಕನ ಕನಸು ಹೊಟ್ಟೋಯ್ತಲ್ಲ ಅಲ್ಲೇ, ನಾವೇನೋ ಇಮಿಡಿಯೇಟ್ ಆಗಿ ಬೇರೆ ಪಿಕ್ಚರ್ ಹೊಟ್ಟೋಗ್ತೀವಿ, ಬಟ್ ನಿರ್ದೇಶಕರು ಏನು ಮಾಡ್ತಾರೆ? ಸೊ ಆ ಥರ ಇದ್ದಾಗ ಎಲ್ಲರ ತಲೆಯಲ್ಲೂ ಇಟ್ಕೊಂಡು ಇದನ್ನ ತುಂಬ ಚೆನ್ನಾಗಿ ಆಗ್ಬೇಕು ಅಂದ್ಬಿಟ್ಟು ಮಾಡಿದ್ರು. ನಮ್ಮ ಸುನಿ ಸಖತ್ತಾಗಿ ಮಾಡಿದ್ರು. ದೇವರೇನಾದರೂ ಶಕ್ತಿ ಕೊಟ್ಟು ನನಗೆ ಏನಾದರೂ ಮುಂದೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಸುನಿನ ಹಾಕೊಂಡು ನಾನು ಇನ್ನೊಂದು ಸಿನಿಮಾ ಮಾಡ್ತೀನಿ. ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಎಂಥ ರೈಟರು, ನೀಟಾಗಿ ಕ್ಲಾರಿಟಿ ಇದೆ ಸಿನಿಮಾದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಅಂದರೆ ಇವತ್ತಿನ ಆ್ಯಕ್ಷನ್ ಹೀರೋಗಳಿಗೆ ಈ ಥರ ಡೈರೆಕ್ಟರ್ಗಳು ಬೇಕಾಗುತ್ತೆ. ನನ್ನ ಲೈಫಲ್ಲಿ Gajarama ತುಂಬ ಒಳ್ಳೆ ಒಳ್ಳೆ ಸಿನಿಮಾ. ಆ್ಯಂಡ್ ನನ್ನ ಕ್ಯಾರೆಕ್ಟ್ರಿಗೆ ಬರೋದಾದರೆ, ಎಸ್, ಇದು ನಾನು ಬೇರೆ ಸಿನಿಮಾ ಮಾಡ್ಬೇಕಾದ್ರೆ ಶೂಟ್ ಮಾಡ್ತಿದ್ದೆ ಅಂದೆ, ಇವರು ರೆಸ್ಲರ್ ಅಂತ ಹೇಳಿದ್ರು ನನಗೆ. ರೆಸ್ಲರ್ ಪಾತ್ರ ಈಸಿಯಾಗಿ ಹೋಗಿ ಬಂದು ಮಾಡೋಕ್ಕಾಗಲ್ಲ, ಅದಕ್ಕೆ ಅಂತ ಬೇರೆ ಬೇರೆ ಥರದ ಪ್ರಿಪ್ರೇಷನ್ಸ್ ಇರುತ್ತೆ, ಅದಕ್ಕೆ ಕುಸ್ತಿ ಕಲಿಬೇಕಾಗತ್ತೆ, ಜನದ ಮುಂದೆ ಸುಳ್ಳು ಹೇಳೋಕ್ಕಾಗಲ್ಲ. ಸೊ ಬಾಡಿ ಹ್ಯೂಜ್ ಮಾಡಿ ಪ್ಲಸ್ ರೆಸ್ಲಿಂಗ್ ಕಲಿತು ಒನ್ ಟೂ ತ್ರೀ ಮಂತ್ಸ್ ಆಯಿತು ಅದೆಲ್ಲ ಪ್ರೊಸೀಜರ್. ಬಟ್ ಅಂದರೆ ಜಿಮ್ ಬಾಡಿ ಥರ ಮಾಡೋಕ್ಕಾಗಲ್ಲ, ಆ ರೆಸ್ಲರ್ಸ್ ಬೇರೆ ಥರ ಇರ್ತಾರೆ. ಅಂದರೆ ಮನು ಸರ್ ಹೇಳ್ದಾಗೆ ರೆಸ್ಲರ್ಸ್ಗಳು ತುಂಬ ಬಡವ್ರ ಮಕ್ಕಳೇ ರೆಸ್ಲರ್ಸ್ ಆಗಿರ್ತಾರೆ. ಯಾರು ತುಂಬ ಸೆಟಲ್ಡ್ ಫ್ಯಾಮಿಲಿ ನಾನು ರೆಸ್ಲರ್ ಆಗ್ತೀನಿ, ಕುಸ್ತಿಪಟು ಆಗ್ತೀನಿ ಅಂತ ಹೋಗೋದಿಲ್ಲ. ಸೊ ನಾವು ಅವ್ರ ಕಷ್ಟನ ನೋಡಿದ್ದೀವಿ. ಶ್ರೀರಂಗಪಟ್ಟಣ, ನಂಜನಗೂಡು, ಮಂಡ್ಯ, ಅಲ್ಲಿಂದ ಅಲ್ಲಿಂದ ಒಂದಷ್ಟು ಜನ ರೆಸ್ಲರ್ಸ್ ಬಂದಿದ್ರು. ಅವ್ರು ಸ್ಪೋರ್ಟ್ಸ್ಗೋಸ್ಕರ ತುಂಬ ಡೆಡಿಕೇಟ್ ಮಾಡ್ತಾರೆ. ಫಿನಾನ್ಷಿಯಲಿ ಅವ್ರ ಜೋಬಲ್ಲಿ ಹತ್ತು ರೂಪಾಯಿ ಇರೋದಿಲ್ಲ. ಎಂಥ ಕಷ್ಟದ ಜೀವನ ಅವ್ರದ್ದು ಅಂತ ನಾವು ನೋಡಿದ್ವಿ. ಇಡೀ ಸಿನಿಮಾ ತಂಡ ಏನಾದರೂ ನಮ್ಗೆ ಚೆನ್ನಾಗಾದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಹೋಗಿ ಹೆಲ್ಪ್ ಮಾಡಬೇಕು ಅಂತಿದ್ದೀನಿ. ಪರ್ಸ್ನಲಾಗಿ ನಾನು ಕೂಡ ನಾಳೆ ನಾಡಿದ್ರಲ್ಲಿ ವಿಸಿಟ್ ಮಾಡ್ತಾ ಇದ್ವಿ. ಅಂದರೆ ಇದು ಪ್ರಮೋಷನ್ಸ್ಗಲ್ಲ, ಇದು ಪ್ರಮೋಷನ್ಗೆ ಅಲ್ವೇ ಅಲ್ಲ, ಬಟ್ ಕಷ್ಟ ನೋಡಿದೀವಲ್ಲ ನಾವು ಅವ್ರದ್ದು. ಅದಕ್ಕೋಸ್ಕರ ನಾವು ಹೋಗಿ ಎಲ್ಲ ರೆಸ್ಲರ್ಸ್ಗಳನ್ನ ಮೀಟ್ ಮಾಡಿ, ಇಡೀ ಚಿತ್ರತಂಡದ ಪರವಾಗಿ ನಾನು ಎಲ್ಲರನ್ನೂ ಮೀಟ್ ಮಾಡಿ ನಮ್ಮ ಕೈಯಲ್ಲಾದ ಸಹಾಯ ಮಾಡಿ ಬರಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ನಾ ಮನು ಸರ್ ಬಗ್ಗೆ ಹೇಳಲೇಬೇಕು. ನನ್ನ ಎರಡು ಸಿನಿಮಾ ಮ್ಯೂಸಿಕ್ ಡೈರೆಕ್ಟರು. ನಾನು ತುಂಬ ಲಕ್ಕಿ ಅನಿಸುತ್ತೆ, ಯಾಕಂದರೆ ಫಸ್ಟ್ ಪಿಕ್ಚರ್ಗೆ ನನಗೆ ನಾದಬ್ರಹ್ಮ ಹಂಸಲೇಖ ಅವ್ರು ಮ್ಯೂಸಿಕ್ ಮಾಡ್ತಾರೆ, ಎರಡನೇ ಪಿಕ್ಚರ್ಗೆ ಈ ಥರ ಲೆಜೆಂಡ್ಸ್ಗಳು ಮ್ಯೂಸಿಕ್ ಮಾಡ್ತಿದ್ದಾರೆ. ಸಖತ್ ಖುಷಿ ಆಗುತ್ತೆ. ಅಂದರೆ ಇಡೀ ಸಿನಿಮಾದ ಮೈನ್ ಪ್ಲಸ್ ಪಾಯಿಂಟ್, ನಾವೇನೇ ಆ್ಯಕ್ಷನ್ ಮಾಡಿರ್ಬೋದು, ನಾವೇನೇ ಆ್ಯಕ್ಟಿಂಗ್ ಮಾಡ್ಬೋದು, ಅದು ಮ್ಯೂಸಿಕಲ್ಲಿ ಎಲಿವೇಟ್ ಆಗೋದು. ಹೀರೋ ಎಲಿವೇಶನ್ಸ್ಗಳು ಎಲಿವೇಟ್ ಆಗೋದೇ ಮ್ಯೂಸಿಕಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟ್ರೈಲರ್ ಬ್ಯೂಟಿಫುಲ್ ಆಗಿದೆ. ಸೊ ನಿಮ್ಮೆಲ್ಲರಿಗೂ ಟ್ರೈಲರ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹೇಳಬೇಕು, ಏನೋ ಉಪದೇಶ ಮಾಡೋ ಥರ ಆಗೋಯ್ತು ನನಗೆ ಸಡನ್ ಆಗಿ. ಎಸ್ ಎಸ್ ಆ್ಯಂಡ್ ನಮ್ಮ ಸಂತು ಸಂತು ಬಗ್ಗೆ ಮರ್ತ್ಬಿಟ್ಟಿದ್ದೆ, ನೆನ್ಪಿಸಿದ್ರು. ಸಂತು ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಕಾಮಿಡಿ ಆ್ಯಕ್ಟರ್ಸ್ಗಳದ್ದು ಪೋಸ್ಟರ್ಸ್ ಹಾಕಲ್ಲ ಸರ್, ಕಟೌಟ್ ಹಾಕಲ್ಲ ಅಂತ ಯಾವುದೋ ಒಂದು ಇಂಟರ್ವ್ಯೂ ನೋಡಿದ್ದೆ. ನಾನು ಒಬ್ಬ ಕಾಮಿಡಿ ಆರ್ಟಿಸ್ಟ್ ಮಗ ಆಗಿ ನಾನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮೈನ್ ಥಿಯೇಟ್ರಲ್ಲಿ ನಿಮ್ಗೆ ಕಟೌಟ್ ಹಾಕಿಸ್ತೀನಿ ಬ್ರದರ್, ಹಾಕ್ಸ್ಬಿಡಿ ಬ್ರದರ್. ಯಾಕಂದ್ರೆ ನನಗೆ ಗೊತ್ತಲ್ಲ, ನನ್ನ ಕಷ್ಟ ನಿಮ್ಮ ಮಕ್ಳಿಗೆ ಆಗ್ಬಾರ್ದು. ನಮ್ಮ ತಂದೆ ಕಟೌಟ್ ಗಾಂಧಿನಗರ ಬಿದ್ದಿತ್ತು ಅಲ್ಲಿ ನಿಮ್ಮ ಮಕ್ಕಳು. ಎಸ್, ಇನ್ನೇನಾದರೂ ಕ್ವಶನ್ ಇತ್ತು ಅಂದರೆ ದಯವಿಟ್ಟು ಕೇಳ್ಬೋದು.
ಇನ್ನು ನಮ್ಮ ಸಿನಿಮಾದ ಒಬ್ರು ಮೇನ್ ಪಿಲ್ಲರ್ ಮಾತಾಡೋದು ಬಾಕಿ ಇದೆ. ಆದ್ರೆ ನಮ್ಮ Rajavardhan ಸರ್ಗೆ ಪ್ರಶ್ನೆಗಳಿದ್ರೆ ಮಾಧ್ಯಮ ಮಿತ್ರರು ಕೇಳಬಹುದು ಈಗ. Any questions?
ಮೈಸೂರಲ್ಲಿ ವಿಸಿಟ್ ಮಾಡ್ತಿದ್ವಿ ಸರ್. ಮೈಸೂರಲ್ಲಿ ಚಾಮುಂಡೇಶ್ವರಿ ಅಖಾಡ ಇದೆ. ಚಾಮುಂಡೇಶ್ವರಿ ಸ್ಟೇಡಿಯಮಲ್ಲಿ ಎಲ್ಲ ಊರಿಂದ ರೆಸ್ಲರ್ಸ್ಗಳು ಬರ್ತಾ ಇದ್ದಾರೆ. ಅಲ್ಲೋಗಿ ಅವ್ರನ್ನೆಲ್ಲ ಮೀಟ್ ಮಾಡ್ತಿದ್ದೀವಿ. ಇಲ್ಲಿ ಟ್ರೈನಿಂಗ್ ಬಂದು ಇಲ್ಲಿ ನಾವು ಯಾವ ನಮ್ಮ ಫೈಟ್ ಮಾಸ್ಟರ್ ಅರ್ಜುನ್ ಅವರ ಗುರುಗಳು, ಅವರು ಅಲ್ಲಿ ಟ್ರೈನ್ ಮಾಡಿಸಿದ್ರು. ಆ್ಯಕ್ಚುಲಿ ಆ್ಯಕ್ಷನ್ ಬಗ್ಗೆ ಮಾತಾಡಲೇಬೇಕು. ಈ ಸಿನಿಮಾ ಅರ್ಜುನ್ ಆ್ಯಂಡ್ ಶಿವು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ನ್ಯಾಚುರಲ್ ಆಗಿ ಬಂದಿದೆ, ತುಂಬ ಚೆನ್ನಾಗಿ ಕೂಡ ಬಂದಿದೆ ಸಿನಿಮಾ. Okay, thank you. ಇದೇ ಫೆಬ್ ಸೆವೆನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದೇ ಸೆವೆಂತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲೂ ನೀವು ಕೊಡೋ ನೂರು ರೂಪಾಯಿಗೆ ಮೋಸ ಆಗದೆ ಇರೋ ಥರ ಸಿನಿಮಾನ ಅಚ್ಚುಕಟ್ಟಾಗಿ ಮಾಡಿದ್ವಿ. ನಮ್ಮ ಸುನಿ ಕನಸು ಇದೇ ಫೆಬ್ರವರಿ ಸೆವೆಂತ್ ಬರ್ತಾ ಇದೆ. ನಮ್ಮೆಲ್ಲರ ಎಫರ್ಟು ನಿಮಗೆ ಕಾಣಿಸುತ್ತೆ. Thank you so much. Thank you.
Thank you Rajavardhan sir. February ಏಳನೇ ತಾರೀಕು ನಿಮ್ಮನ್ನ ಒಂದು ವಿಭಿನ್ನ ಪಾತ್ರದಲ್ಲಿ ತೆರೆ ಮೇಲೆ ನೋಡೋದಕ್ಕೆ ನಾವೆಲ್ಲರೂ ಪ್ರೀತಿಯಿಂದ ಕಾಯ್ತಾ ಇದ್ದೀವಿ. ನಿಮಗೂ ಕೂಡ congratulations and all the very best. ಇದೀಗ ನಮ್ಮ.